ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಯಾವಾಗಲೂ ಆರಾಮಾಗಿರ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಲಾಗ್ ಶುರು ಮಾಡೋಣಂತ. ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲ ಮನೆ ತೊಳ್ಕೊಂಡು, ಗ್ಯಾಸ್ ಕಟ್ಟಿ ತೊಳೆದ್ಬಿಟ್ಟು, ಗ್ಯಾಸ್ ತೊಳ್ಕೊಂಡು, ಗ್ಯಾಸ್ ಪೂಜೆ ಮಾಡಿ ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ ನೋಡಿರಿ. ಹಾಲು ಕಾಸ್ಕೊಂಡು ಚಹಾ ಮಾಡಿಕೊಂಡು, ಖಡಕ್ಕಾಗಿ ಚಹಾ ಮಾಡ್ಕೊಂಡು ಕುಡಿಬೇಕು ನೋಡಿರಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲರ ರೂಢಿ ಇದು. ಬೆಳಗ್ಗೆ ಎದ್ದು ಏನು ಕೆಲಸ ಮಾಡೋದನ್ನೆಲ್ಲ ಮಾಡಿಬಿಟ್ಟು ಒಂದು ಕಪ್ ಚಹಾ ಕುಡಿದ್ರೆ ಫ್ರೆಶ್ ಆಗುತ್ತೆ ನೋಡಿರಿ, ಎನರ್ಜಿ ಬರುತ್ತೆ ಮುಂದೆ ಕೆಲಸ ಮಾಡೋದಕ್ಕೆ. ಎಲ್ಲರೂ ಹಂಗಾರೆ ನಮ್ಮ ಕಡೆಗೆ ಬೆಳಗ್ಗೆ ಮೊದಲು ಒಂದು ಕಪ್ ಚಹಾ ಬೇಕು. ಚಹಾ ಕುಡಿದು ಏನು ಕಸ ಬಾಂಡೆ ಇದನ್ನೆಲ್ಲ ಮುಗಿಸ್ಬಿಟ್ಟು ಒಲೆ ಮ್ಯಾಗ ಫಸ್ಟ್ ಇಡೋದೇ ಹಾಲು ಕಾಯೋದಕ್ಕೆ ನೋಡಿರಿ. ಹಾಲು ಕಾಸ್ಕೊಂಡು ಚಹಾ ಕುಡಿದು ಮುಂದಿನ ಕೆಲಸ ಮಾಡೋದು. ಹಿಂದೆ ಮತ್ತು ಮಕ್ಕಳಿಗೆ, ಯಜಮಾನ್ರಿಗೆ, ಮನೆಯವ್ರಿಗೆ ತಿನ್ನಕ್ಕೆ ಉಣ್ಣಕ್ಕೆ ಮಾಡಕ್ಕೆ ರೆಡಿ ಮಾಡೋದು ನೋಡಿರಿ. ಬರ್ರಿ, ಇವಾಗ ಹಾಲು ಕಾಯಕತ್ತವು. ಸಣ್ಣ ಉರಿ ಇಡ್ಬೇಕು ರೀ. ಸಣ್ಣ ಉರಿಯೊಳಗೆ ನಾನಂತೂ ಹಾಲು ಕಾಸ್ಕೊಳ್ಳೋದು ಅಂದ್ರೆ ಚಂದ ಕಾಯ್ತವ. ಹಾಲು ಕಾಸ್ಕೊಂಡ್ಬಿಟ್ಟು ಚಹಾ ಮಾಡೋಣಂತ ನೋಡ್ರಿ. ಹಾಲು ಉಕ್ಕು ಬಂದವು. ಈಗ ಗ್ಯಾಸ್ ಬಂದ್ ಮಾಡ್ಕೊಂಡು ಬಿಡೋಣ. ಅಲ್ಲಿ ಹಾಲು ಕಾದವು. ಹಿಂಗೆ ಬಂದ್ರೆ ಇಲ್ಲಿ ಟಾಂಟಡ ಪಡ್ಡು ಮಾಡೋದಕ್ಕಂತೇಳಿ ಹಿಟ್ಟು ರುಬ್ಬಿಟ್ಟಿನ್ರಿ ರಾತ್ರಿ. ನೋಡಿರಿ ಎಷ್ಟು ಚಂದ ಉಬ್ಬಿ ಬಂದೈತಿ ಹಿಟ್ಟು. ಆಮೇಲೆ ತೋರಿಸ್ತೀನಿ ಇದನ್ನು. ಇವಾಗ ಹಾಲು ಕಾಯ್ದವಲ್ಲ, ಇದು ಒಂದಕ್ಕೆ ಬೇರೆದಕ್ಕೆ ಹಾಕ್ಕೊಂಡ್ಬಿಟ್ಟು ಇದ್ರೊಳಗೇನೆ ಚಹಾ ಕುದಿಯಕ್ಕೆ ಇಡ್ತೀನಿ ನೋಡ್ರಿ. ಈಗ ನೋಡಿ ಸ್ನೇಹಿತರೆ, ಇವಾಗ ಚಹಾ ಕುದೀತಾ ಇದೆ ಮಸ್ತಗ. ಇವಾಗ ಖಡಕ್ ಚಹಾ ರೆಡಿ ಆಯಿತು. ಎಲ್ರಿಗೆ ಚಹಾ ಹಾಕಿಕೊಡೋಣ್ರಿ. ಎಲ್ರಿಗೆ ಹಾಕಿಕೊಟ್ಟು ಆಮೇಲೆ ನಾವು ಕುಡಿಯೋಣ್ರಿ. ನೋಡಿರಿ, ಸಣ್ಣ ಇಟ್ಟಿನಿ ಫ್ಲೇಮು. ಸಣ್ಣ ಇಟ್ಬಿಟ್ಟು ಹಾಲು ಕುದಿಸ್ತೀನಿ. ಸಣ್ಣಗೆ ಇಟ್ಬಿಟ್ಟೆ ಚಹಾ ಕುದಿಸ್ತೀನಿ. ಅಂದರೆ ಅದ್ರ ಟೇಸ್ಟು ಏನಿಲ್ಲ ಅಂದ್ರೆ ಒಂದು 10 ನಿಮಿಷನಾದರೂ ಕುದಿಸ್ತೀನಿ ಚಹಾ ನಾನು. ಹಾಲು ಕಾಸಿದ್ನಲ್ರಿ, ಅದೇ ಬೊಗಣೆ ನೋಡಿರಿ. ಅದಕ್ಕೆ ಈ ಥರ ಎಲ್ಲ ಸೈಡಿಗೆ ಹಾಲು ಕುದ್ದದ್ದು ಗಟ್ಟಿಯಾಗಿ ಅಂಟ್ಕೊಂಡ್ಬಿಟ್ಟೈತಿ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಲು ಕಾಸಿರುವಂಥ ಬೊಗಣೆಯೊಳಗೆ ಚಹಾ ನೋಡಿರಿ. ಸೂಪರ್ ಅಂದ್ರೆ ಸೂಪರ್ ನಮ್ಮ ಕಡೆ ಚಹಾ ಇದು. ಇದಕ್ಕೆ ಸ್ವಲ್ಪ ಹಸಿ ಅಲ್ಲ ಹಾಕಿಬಿಟ್ಟಿದ್ದೀನಿ ರೀ ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಕುಡಿಬೇಕಾದ್ರೆ. ಮತ್ತು ಸಂಜೆ ಮುಂದೆ ಸಹ ಅಲ್ಲ ಹಾಕಂಗಿಲ್ಲ ಸಂಜೆ ಮುಂದೆ ಚಹಾ ಕುಡಿಬೇಕಾದ್ರೆ. ಬೆಳಗಿನ ಟೈಮ್ನೊಳಗೆ ಸಕ್ಕರೆ, ಚಹಾ ಪುಡಿ, ಸ್ವಲ್ಪ ಅಲ್ಲ ಹಾಕಿಬಿಟ್ಟು ಕುದಿಸ್ತೀನಿ. ಬರ್ರಿ, ಈಗ ಎಲ್ರಿಗೆ ಚಹಾ ಹಾಕಿ ಕೊಡೋಣಂತ. ಬರ್ರಿ ಸ್ನೇಹಿತರೆ, ಈಗ ಚಹಾ ಹಾಕಕತ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಕುದ್ದೈತಿ ಚಹಾ. ಎತ್ತರ ಸ್ವಲ್ಪ.
ಮಸ್ತಾಗ ಖಡಕ್ಕಾಗಿ ಚಹಾ ರೆಡಿ ಆಗೈತಿ. ಚಹಾ ಕುಡಿಯೋಣ್ರಿ ಮೊದಲು. ಚಹಾ ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸ ಮಾಡೋಣ ಬರ್ರಿ. ಎಲ್ರಿಗೆ ಹಾಕಿ ಕೊಡ್ತೀನಿ, ಒಯ್ದು ಎಲ್ರಿಗೆ ಸರ್ವ್ ಮಾಡಿ ಬರೋಣ ಅಂತ. ನೋಡಿರಿ ಚಹಾ ಹೆಂಗೈತಿ ನೋಡಿ ಸ್ನೇಹಿತರೆ. ಇವಾಗ ಇಲ್ಲಿ ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇವತ್ತು ಏನು ಮಾಡ್ತಾಯಿದ್ದೀನಪ್ಪ ಅಂದ್ರೆ ನೋಡಿರಿ, ಹಿಟ್ಟು ಹೆಂಗೆ ಉಬ್ಬೈತಿ ನೋಡಿರಿ. ಪಡ್ಡು ಮಾಡಾಕತ್ತೀನಿ ನೋಡ್ರಿ, ಪಡ್ಡು. ಇಲ್ಲಿ ನೋಡ್ರಿ ಹಿಟ್ಟು ನೋಡ್ರಿ, ನೋಡ್ರಿ ಎಷ್ಟು ಚಂದ ಉಬ್ಬೈತಿ ನೋಡ್ರಿ. ಇದಕ್ಕಿನ್ನ ಸೋಡಾ ಪುಡಿ ಹಾಕಿಲ್ಲ. ಉಪ್ಪು ರಾತ್ರಿ ಉಪ್ಪು ಹಾಕಿದ್ದೆ. ಇವಾಗ ಚಳಿಗಾಲ ಅಲ್ವಾ, ತಣ್ಣಗಿರ್ತೈತಲ್ಲ ಸ್ವಲ್ಪ, ಹಾಗಾಗಿ ರಾತ್ರಿ ಉಪ್ಪು ಹಾಕಿಟ್ಬಿಟ್ಟಿದ್ದೆ. ಉಪ್ಪು ಅಷ್ಟೇ ಹಾಕೀನಿ, ಸೋಡಾ ಪುಡಿ ಹಾಕಲ್ರಿ. ಉಪ್ಪು ಇದು ಸಾರಿ, ಹಿಟ್ಟು ಉಬ್ಬಿ ಬಂದಿತ್ತು ಅಂದ್ರೆ ಸೋಡಾ ಪುಡಿ ಹಾಕೋದಿಲ್ಲ. ಹಿಟ್ಟು ಉಬ್ಬಿದ್ದಿಲ್ಲ ಅಂದ್ರೆ ಬೆಳಗ್ಗೆ ಟೈಮ್ನಲ್ಲಿ ಸ್ವಲ್ಪ ಹಾಕಿರ್ತೀನಿ ನೋಡಿರಿ. ಪಡ್ಡು ಮಾಡೋದಕ್ಕೆ ಹಿಟ್ಟು ರೆಡಿ ಆಗೈತಿ. ಈಗ ಮಕ್ಕಳು ಸ್ಕೂಲಿಗೆ ಹೊಂಟಾರ ನೋಡ್ರಿ. ಅವ್ರಿಗೆ ಪಡ್ಡು ಪಟಾಪಟ್ ಅಂತ ಪಡ್ಡು ಹಾಕಿ ಕೊಡೋನು. ಅವ್ರು ತಿಂದು ರೆಡಿ ಆಗ್ಯಾರ, ತಿಂದು ಸ್ಕೂಲಿಗೆ ಹೋಗ್ತಾರೆ ನೋಡ್ರಿ. ಬರ್ರಿ, ಇವಾಗ ಇಲ್ಲಿ ಪಡ್ಡಿನ ಮಣಿ ಇಟ್ಟಿನ್ರಿ. ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣಂತ. ಪಡ್ಡು ನೋಡ್ರಿ ಎಷ್ಟು ಸಾಫ್ಟಾಗ್ಯಾವು ನೋಡ್ರಿ. ಬ್ರೆಡ್ ಬ್ರೆಡ್ ಥರ ಸಾಫ್ಟಾಗ್ಯಾವ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ಪಡ್ಡು ಚಟ್ನಿ. Super combination. ಶೇಂಗಾ ಚಟ್ನಿ ರೀ, ಶೇಂಗಾ ಪುಟಾಣಿ, ಕೊಬ್ಬರಿ ಹಾಕಿಲ್ಲ ಇದಕ್ಕೆ. ಪಡ್ಡಿನ ಜೊತೆ ಶೇಂಗಾ ಪುಟಾಣಿ ಚಟ್ನಿ ಮಸ್ತ್ ಆಗುತ್ತೆ ನೋಡ್ರಿ.